ಉತ್ತರಕರ್ನಾಟಕದ ಮಂದಿಗೆ ಬಾಯಿ ತುಂಬ ಎಲೆ ಅಡಕೆ ತಿನ್ನೋ ಹವ್ಯಾಸ. ಆದ್ರೆ ಮಾರ್ಕೆಟ್ನಲ್ಲಿ ಕೆಂಪನೆ ಕಲರ್ ನೋಡಿ ಅಡಕೆ ಖರೀದಿಸ್ತಿದ್ರೆ ಒಂಚೂರು ಹುಷಾರಾಗಿರಿ. ಯಾಕಂದ್ರೆ ನೀವು ತಿನ್ನೋ ಕಲರ್ ಕಲರ್ ಅಡಕೆಯಲ್ಲಿ ಕಲರ್ ಮಿಕ್ಸಿಂಗ್ ಆಗಿರುತ್ತೆ. ಟಿವಿ ನೈನ್ ತಂಡ ಈ ಅಕ್ರಮ ದಂಧೆ ಬಯಲಿಗೆಳೆದಿದೆ. ಅಡಕೆ ಶೈನಿಂಗ್ ಆಗಿ ಕೆಂಪು ಕಲರ್ ಮಿಕ್ಸಿಂಗ್ ದಂಧೆ, ಡೇಂಜರ್ ಕಲರ್, ಏರಿಯಾ ತುಂಬಾ ದುರ್ವಾಸನೆ, ಹೊರಗೆ ಹೊಳಪು, ಒಳಗೆಲ್ಲ ಹುಳುಕು. ಕೆಂಪನೆ ಹೊಳೆಯುತ್ತಿರುವ ಈ ಅಡಕೆಗೆ ಡೇಂಜರ್ ಕಲರ್ ಮಿಕ್ಸ್ ಮಾಡ್ತಿದ್ದಾರೆ. ಗದಗ ರಾಚೋಟೇಶ್ವರ ನಗರದಲ್ಲಿ ಅಡಕೆಗೆ ಕಲರ್ ಮಿಕ್ಸ್ ಮಾಡಲಾಗ್ತಿದೆ. ಈ ಅಕ್ರಮ ದಂಧೆಯಿಂದ ಏರಿಯಾ ದುರ್ವಾಸನೆ ಬರ್ತಿದೆ. ಆದ್ರೆ ಈ ಬಗ್ಗೆ ಟಿವಿ ನೈನ್ ಪ್ರಶ್ನಿಸಿದ್ರೆ ಇದು ಡೇಂಜರ್ ಅಲ್ಲ ಅಂತಾನೆ ಓನರ್.
ಅಡ್ಕೆಗೆ ರಂಗು ಬಣ್ಣ ಮಾಡ್ತೀವಿ ರೀ.
ಹಾಂ, ಯಾವ ಕಲರ್ ಮಾಡ್ತೀರಿ?
ಅದಕ್ಕೆ ಒಂದೇ ಕಲರ್ ಬರುತ್ತೆ ಸರ್. ಅದು ರೈತರಿಂದ ಕೊಟ್ಟು ಕಳ್ಸಿರ್ತಾರೆ, ಯಲ್ಲಾಪುರಿಂದ ಬಂದಿರುತ್ತೆ ರೀ ಮಾಲದು.
ಹಾಂ
ಅದು ಹಾಕ್ತೀರಿ, ಮತ್ತು ಏನಾದ್ರು ಬಿಟ್ಟರೆ ಮತ್ತೆ ಬೇರೆದು ಹಾಕಂಗಿಲ್ಲ ರೀ.
ಹಾಂ, ನೀವು ಪರ್ಮಿಷನ್ ತೊಗೊಂಡಿರಿ?
ಹ್ಞೂ. ಇಲ್ಲ ಸರ್, ಇನ್ನೂ ತೊಗೊಂಡಿಲ್ಲ, ತೊಗೋಬೇಕು.
ಹಾಂ, ಅವ್ರು ಹೇಳ್ತಾರೆ ಕೆಮಿಕಲ್ ಮಿಕ್ಸ್ ಮಾಡ್ತಾಯಿದ್ದಾರೆ, ಹಿಂಗಾಗಿ ಸ್ಮೆಲ್ ಸಿಕ್ಕಾಪಟ್ಟೆ ಬರ್ತದೆ.
ಕೆಮಿಕಲ್ ಅಲ್ಲ ಸರ, ಕೆಮಿಕಲ್ ಇದ್ದಿದ್ರೆ ನಾವು ಅದು ಇದು ಮಾಡ್ತಿಲ್ಲ. ನೀವು ನಾವು ಚೆಕಿಂಗ್ ಬಾಟ್ಲಿ ಕೊಡ್ತೀರ, ಅದು ತೊಗೊಂಡು ಚೆಕ್ ಮಾಡಿಸ್ಬೋದು ರೀ.
ಮತ್ತು ಮಕ್ಳಿಗೆ ಇಲ್ಲ, ಮಕ್ಳಿಗೆ ವಾಮಿಟಿಂಗ್ ಆಗುತ್ತೆ, ಉಲ್ಟಿ ಆಗುತ್ತೆ, ವಾಂತಿ ಭೇದಿ ಎಲ್ಲ ಆಗತ್ತೆ ಈ ಸ್ಮೆಲ್ಲಿಗೆ.
ಇಲ್ಲ ಸರ್, ತಪ್ಪೇನಿಲ್ಲ. ಅದು ವಾಸ್ನೆಗೆ ಅವರು ಹಂಗೆ ಹೇಳ್ತಾ ಇದ್ದಾರೆ, ಹಂಗೆ ಅಂಥದ್ದು ಏನಿಲ್ಲ ಸರ್.
ಹಾಂ,
ನಾವು ದಿನಾ ಅದನ್ನು ನೋಡ್ತಾ ಇರ್ತೀವಿ ಸರ್, ನಮ್ಗೆ ಅಂಥದ್ದು ಏನಿಲ್ಲ.
ನಿಮಗೆ.
ಟಿವಿ ನೈನ್ ವರದಿ ಬಳಿಕ ಖಾಕಿ ಅಲರ್ಟ್, ಶೆಡ್ಗೆ ಬಿತ್ತು ಬೀಗ. ಯಾವಾಗ ಟಿವಿ ನೈನ್ ತಂಡ ಈ ಬಗ್ಗೆ ವರದಿ ಮಾಡ್ತೋ, ಪೊಲೀಸರು, ಅಧಿಕಾರಿಗಳು ಅಡಕೆಗೆ ಕಲರ್ ಮಿಕ್ಸ್ ಮಾಡ್ತಿದ್ದ ಶೆಡ್ ಮೇಲೆ ದಾಳಿ ಮಾಡಿದ್ರು. ತುಕ್ಕು ಹಿಡಿದ ಕಾಂಕ್ರೀಟ್ ಯಂತ್ರದಲ್ಲಿ ಕಲರ್ ಮಿಕ್ಸ್ ಮಾಡ್ತಿರೋದನ್ನ ಕಂಡು ಶಾಕ್ ಆದ್ರು. ಬಳಿಕ ಕೆಲ ಸ್ಯಾಂಪಲ್ ಸಂಗ್ರಹಿಸಿ ಶೆಡ್ಗೆ ಬೀಗ ಹಾಕಿದ್ರು. ಇದೀಗ ಸ್ಥಳೀಯರು ನಿಟ್ಟುಸಿರು ಬಿಟ್ಟಿದ್ದಾರೆ. ಟಿವಿ ನೈನ್ಗೆ ಧನ್ಯವಾದ ತಿಳಿಸಿದ್ದಾರೆ.
ಎಲ್ಲರೂ ಬಳಲ್ತಿದ್ರು. ನೀವು ಬಂದ ತಕ್ಷಣ ಎಲ್ಲ ಅಧಿಕಾರಿಗಳು ಅವರೆಲ್ಲರೂ ಬಂದು ಸೀ ರಾತ್ರಿ ಎಷ್ಟು ಏಳು ಗಂಟೆ ಸುಮಾರೆಲ್ಲ ಸೀಸ್ ಮಾಡ್ಕೊಂಡು ಹೋದ್ರು. ಆರೋಗ್ಯ ಇಲಾಖೆಯವರು, P S I, D S P ಎಲ್ಲರೂ ಬಂದು ಹೆಲ್ಪ್ ಮಾಡಿದರು. ಎಲ್ಲ ನೋಡಿ ಸೀಸ್ ಮಾಡ್ಕೊಂಡು ಹೋದರು, ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿಕೊಂಡು. ಅದೇ ನೀವು ನಿಮ್ಮಿಂದ ನಮಗೆ ತುಂಬ ಹೆಲ್ಪ್ ಆಯಿತು ಟಿ ವಿ ನೈನ್ ವೀಕ್ಷಣೆ ಮಾಡೋದ್ರಿಂದ. Thank you.
ಆಹಾರ ಭದ್ರತಾ ಕಾಯ್ದೆಯಡಿ ದತ್ತುಸಾ ಪವಾರ್ ವಿರುದ್ಧ ಶಹರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. Sanjeev Pandre, T V nine, Gadag.